Hi friends, welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಡಿಸ್ಟ್ರಿಕ್ಟ್ ಕೋರ್ಟ್ ಬೆಂಗಳೂರು, ಈ ಒಂದು ಡಿಸ್ಟ್ರಿಕ್ಟ್ ಕೋರ್ಟ್ ಬೆಂಗಳೂರು ಗ್ರಾಮಾಂತರ ಏನಿದೆ, ಇಲ್ಲಿ ನಿಮಗೆ ಖಾಲಿ ಇರುವಂಥ ಒಂದು ಟೈಪಿಸ್ಟ್ ಹುದ್ದೆ ಮತ್ತು ಪಿಯೋನ್ ಹುದ್ದೆಗಳಿಗೆ ಒಂದು ನೋಟಿಫಿಕೇಶನ್ನ ಬಿಟ್ಟಿರುವಂಥದ್ದು. ಈ ಒಂದು ನೋಟಿಫಿಕೇಶನ್ಗೆ ಸಂಬಂಧಪಟ್ಟಂಥ ನಿಮ್ಮ ವಿದ್ಯಾರ್ಹತೆ ಏನಿರಬೇಕಾಗತ್ತೆ, ನಿಮಗೆ ಎಷ್ಟು ಸ್ಯಾಲ್ರಿ ಸಿಗುತ್ತೆ, ನಿಮ್ಮ ವಯೋಮಿತಿ ಎಷ್ಟಿರಬೇಕಾಗತ್ತೆ, ಮತ್ತು ನಿಮಗೆ ಎಷ್ಟು ಫೀಸು ಕಟ್ಟಬೇಕಾಗತ್ತೆ, ನಿಮ್ಮ ಅಪ್ಲಿಕೇಶನ್ ಫೀಸ್ ಎಷ್ಟು ಅನ್ನೋದನ್ನ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು ನೀವು Bengaluru rural dot D court dot G O V dot in ಅಂತ ಏನಿದೆ ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ವೆಬ್ಸೈಟಿಗೆ ಬರ್ತಿದ್ದಂಗೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಕಾಣುತ್ತೆ. ಇದೇ ಒಂದು ಲಿಂಕನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲೂ ಸಹ ನಿಮಗೆ ಹಾಕಿರ್ತೀವಿ. ಸೊ ಡೈರೆಕ್ಟಾಗಿ ಕ್ಲಿಕ್ ಮಾಡಿದ್ರೆ ಈ ಒಂದು ಪೇಜಿಗೆ ಬರ್ತೀರಾ. ಈ ಒಂದು ಪೇಜಿಗೆ ಬರ್ತಿದ್ದಂಗೆ ನೋಡ್ಕೋಬೋದು ನೀವು ಇಲ್ಲಿ ಮೊದಲನೇದಾಗಿ ನಿಮಗೆ ಒಂದು ಟೈಪಿಸ್ಟ್ ಏನಿದೆ ಈ ಒಂದು ಟೈಪಿಸ್ಟ್ ಜಾಬ್ ಆಗಿರುತ್ತೆ. ಇದು ಬಂದು ನಿಮಗೆ ಪಿಯೋನ್ ಆ ಒಂದು ಜಾಬ್ಗೆ ನೋಟಿಫಿಕೇಶನ್ ಆಗಿರುತ್ತೆ. ಈ ಒಂದು ಟೈಪಿಸ್ಟ್ ಮತ್ತೆ ಪಿಯೋನ್ ಜಾಬ್ಗಳಿಗೆ ಏನೇನೆಲ್ಲ ಒಂದು ನೋಟಿಫಿಕೇಶನ್ ಇದೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಇಲ್ಲಿ ಫೈಲ್ ಅಂತ ಏನಿದೆ, ಇಲ್ಲಿ ವ್ಯೂ ನೋಟಿಫಿಕೇಶನ್ ಏನಿದೆ ಈ ಒಂದು ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನೋಡ್ಕೋಬೋದು ಇಲ್ಲಿ district and session court Bengaluru rural district ಅಂತ ಏನಿದೆ ಇದು ನಿಮಗೆ ಗ್ರಾಮೀಣ ಪ್ರದೇಶ, ಬೆಂಗಳೂರು ಗ್ರಾಮೀಣ ಪ್ರದೇಶದಲ್ಲಿ ಖಾಲಿ ಇರುವಂತಹ ಹುದ್ದೆಗಳಾಗಿರುತ್ತೆ. ಈ ಹುದ್ದೆಗಳಿಗೆ ನೀವು ನೋಡ್ಕೋಬಹುದು, ನೀವೇನಾದ್ರು ಅರ್ಜಿ ಹಾಕೋತೀನಿ ಅಂದ್ರೆ ಈ ಒಂದು ವೆಬ್ಸೈಟ್ ಏನಿದೆ ಈ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅರ್ಜಿ ಹಾಕೊಳ್ಳುವಂತ ಒಂದು ಲಿಂಕು ಡೈರೆಕ್ಟ್ ಆಗಿ ನಿಮ್ಗೆ ಬರುತ್ತೆ. ಅದನ್ನು ಯಾವ ರೀತಿ ಬರುತ್ತೆ ಅಂತಾನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಇದ್ರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ ನಿಮಗೆ. ಸೊ ಅಪ್ಲಿಕೇಶನ್ ಹಾಕೊಳ್ಳುವಂಥ ಪೇಜು. ಸೊ ಡೀಟೇಲ್ಸ್ಗಳನ್ನ ನಾನು ನಿಮಗೆ ಮೊದಲು ಕೊಟ್ಬಿಡ್ತೀನಿ. ಈ ಒಂದು ಅಪ್ಲಿಕೇಶನ್ ಹಾಕೊಳ್ಳುವಂಥ ಸ್ಟಾರ್ಟಿಂಗ್ ಡೇಟ್ ಬಂದು ನಿಮಗೆ ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಆಗಿರುತ್ತೆ. ಮತ್ತೆ ಎಂಡಿಂಗ್ ಡೇಟ್ ಬಂದು ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹನ್ನೊಂದು ಐವತ್ತೊಂಬತ್ತರ ತನಕ ನೀವು ಅಪ್ಲಿಕೇಶನ್ ಹಾಕೋಬೋದಾಗಿರುತ್ತೆ. ನಿಮಗೆ ಪೇಮೆಂಟ್ ಮಾಡೋದಕ್ಕೆ ಲಾಸ್ಟ್ ಡೇಟು ಸಹ ಇಲ್ಲೇ ತಿಳಿಸಿದ್ದಾರೆ, ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮಗೆ ಒಂದು ಲಾಸ್ಟ್ ಡೇಟ್ ಆಗಿರುವಂಥದ್ದು. ಇದು ಬಂದು ಪೋಸ್ಟ್ ಬಂದು ನಿಮಗೆ ಟೈಪಿಸ್ಟ್ ಪೋಸ್ಟ್ ಆಗಿರುತ್ತೆ. ಈ ಒಂದು ಟೈಪಿಸ್ಟ್ ಪೋಸ್ಟ್ ಎಷ್ಟು ನಿಮಗೆ ಇರುತ್ತೆ ಅಂದ್ರೆ ನಿಮಗೆ ಟೋಟಲ್ ಆಗಿ ಮೂವತ್ತು ಪೋಸ್ಟ್ಗಳು ನಿಮಗೆ ಟೈಪಿಸ್ಟ್ ಪೋಸ್ಟ್ ಇರುವಂಥ, ಅದರಲ್ಲಿ ನಿಮಗೆ ಒಂದು ಒಂದು ಬ್ಯಾಕ್ಲಾಗ್ ಪೋಸ್ಟ್ ಇರುತ್ತೆ, ಇಪ್ಪತ್ತೊಂಬತ್ತು ಹೊಸ ಪೋಸ್ಟ್ಗಳನ್ನ ಆ ಒಂದು ಅಧಿಸೂಚನೆಯನ್ನ ಹೊರಡಿಸಿರುವಂಥದ್ದು. ಅದ್ ಬಿಟ್ಕೊಂಡ್ರೆ ನಿಮಗೆ ಒಂದು ಸ್ಯಾಲ್ರಿ ಎಷ್ಟಿರುತ್ತೆ ಅಂತಂದ್ರೆ ನಿಮಗೆ ಸ್ಯಾಲ್ರಿ ಬಂದು ಇಪ್ಪತ್ತೊಂದು ಸಾವಿರದ ನಾನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗಿ ನಿಮಗೆ ನಲವತ್ತ ಎರಡು ಸಾವಿರ ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ ಅಂತಾನೆ ಹೇಳ್ಕೊಬೋದು ಫ್ರೆಂಡ್ಸ್. ಇದು ಯಾವ ರೀತಿ ಕ್ಲಾಸಿಫಿಕೇಶನ್ ಮಾಡಿದ್ದಾರೆ ಅನ್ನುವಂಥದ್ದು ನಿಮಗೆ ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಸೊ ಒಂದು ಸ್ಕೆಡ್ಯೂಲ್ ಕ್ಯಾಸ್ಟ್ ಆಗಿರ್ಬೋದು, ಸ್ಕೆಡ್ಯೂಲ್ ಟ್ರೈಬ್ ಆಗಿರ್ಬೋದು, ಕ್ಯಾಟಗರಿ ಒನ್ ಆಗಿರ್ಬೋದು, category two A, two B, three A, three B, general merit ಪ್ರತಿಯೊಬ್ಬರು ಯಾರ್ಯಾರಿದ್ದಾರೆ. ಸೊ ಇಲ್ಲಿ ವುಮೆನ್ಸ್, ಅದರ್ಸ್, ರೂರಲ್ ಎಲ್ಲ ಪ್ರತಿಯೊಂದೂ ಇಲ್ಲೇ ಯಾವ್ಯಾವ ಒಂದು ಒಂದು ಕ್ಯಾಟಗರಿ ಅವ್ರಿಗೆ ಎಷ್ಟೆಷ್ಟು ಪೋಸ್ಟ್ಗಳಿದೆ ಅನ್ನುವಂಥದ್ದನ್ನ ಇಲ್ಲಿ ನಿಮಗೆ ಒಂದು ವಿಭಾಗನ ಮಾಡಿದ್ದಾರೆ, ನೀವು ಚೆಕ್ ಮಾಡ್ಕೋಬೋದು. ಸೊ ಈ ನೋಟಿಫಿಕೇಶನ್ ಸಹ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಅಂಡ್ ಟೆಲಿಗ್ರಾಮ್ದು ಒಂದು ಚಾನಲ್ ಗ್ರೂಪ್ ಇರುತ್ತೆ. ಸೊ ಆ ಚಾನಲ್ಗೆ ಜಾಯಿನ್ ಆದರೆ ಈ ಒಂದು ನೋಟಿಫಿಕೇಶನ್ ಸಹ ಅಲ್ಲೇ ಹಾಕಿರ್ತೀವಿ, ಚೆಕ್ ಮಾಡ್ಕೋಬೋದು.
ಅದು ಬಿಟ್ಕೊಂಡ್ರೆ ಈ ಒಂದು ಟೈಪಿಸ್ಟ್ ಪೋಸ್ಟ್ಗೆ ನಿಮಗೆ ಎಜುಕೇಷನ್ ಕ್ವಾಲಿಫಿಕೇಶನ್ ಏನಾಗಿರಬೇಕು ಅಂದರೆ ನೀವು ಸೆಕೆಂಡ್ ಪಿ ಯು ಸಿನ ನೀವು ಪಾಸ್ ಆಗಿರ್ಬೇಕಾಗತ್ತೆ. ಇದಕ್ಕೆ second P U C must and should ಇರುತ್ತೆ ಇದು. ಅಥವಾ ನೀವೇನಾದ್ರು ಮೂರು ವರ್ಷಗಳ ಕಾಲ ಡಿಪ್ಲೊಮೊ ಏನಾದ್ರು ಮಾಡಿತ್ತು ಅಂತಂದರೆ ಸೊ ಡಿಪ್ಲೊಮಾದವರು ಸಹ ನೀವು ಅರ್ಜಿನ ಹಾಕೋಬೋದಾಗಿರುತ್ತೆ. ಹಾಕೊಂಡಿರುವಂಥವ್ರು ನೀವು ಈ ಒಂದು ಜಾಬ್ಗೆ ಎಲಿಜಿಬಲ್ ಇರ್ತಾ ಹೋಗ್ತೀರಾ. ಇದಕ್ಕೆ ನಿಮ್ಮ ಒಂದು ಏಜ್ ಲಿಮಿಟ್ಸ್ ಎಷ್ಟಿರಬೇಕಾಗತ್ತೆ ಅಂತ ತೋರಿಸಿದ್ದಾರೆ, ನೋಡ್ಕೊಳ್ಳಿ ಇಲ್ಲಿ. ನಾನು ನಿಮಗೆ ಮೊದಲನೇದಾಗಿ ನಿಮಗೆ ಮಿನಿಮಮ್ ಏಜ್ ಬಂದು ನಿಮಗೆ ಹದಿನೆಂಟು ವರ್ಷಗಳ ಕಾಲ ನಿಮಗೆ ಒಂದು ಏಜ್ ಇರಬೇಕಾಗತ್ತೆ, ಮಿನಿಮಮ್ ಏಜ್ ಆಗಿರುತ್ತೆ. ಗರಿಷ್ಠ ನಿಮಗೆ ಜನರಲ್ ಮೆರಿಟ್ ಇರುವಂಥವ್ರಿಗೆ ಮೂವತ್ತೈದು ವರ್ಷಗಳು ನಿಮಗೆ ಒಂದು ಏಜ್ ಇರುತ್ತೆ. ಜೊತೆಗೆ ನಿಮಗೆ category two A, two B, three A, three B ಇವ್ರಿಗೆಲ್ಲ ಮೂವತ್ತೆಂಟು ವರ್ಷಗಳ ಕಾಲ ಗರಿಷ್ಠ ವಯೋಮಿತಿ ಇರುತ್ತೆ. ಅದ್ರ ಜೊತೆಗೆ ನಿಮಗೆ ಒಂದು S C S T category one ಇರುವಂಥವ್ರಿಗೆ ನಲವತ್ತು ವರ್ಷಗಳ ಕಾಲ ನಿಮಗೆ ಒಂದು ಏಜು ಗರಿಷ್ಠ ಏಜು ಇರುವಂಥದ್ದು. ಇದಕ್ಕೆ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಸಹ ನಿಮಗೆ ಗೌರ್ಮೆಂಟ್ ಮತ್ತು ವಿಂಡೋ ಎಕ್ಸ್ ಸರ್ವಿಸ್ ಮ್ಯಾನ್ಸ್ಗಳು, person with bench mark, disability ಇರುವಂಥವ್ರಿಗೆ ಸಪ್ರೇಟಾಗಿ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಇದು ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಿಮಗೆ ನೆಕ್ಸ್ಟ್ ಸೆಲೆಕ್ಷನ್ ಪ್ರೋಸೆಸ್ ಯಾವ ರೀತಿ ಇರುತ್ತೆ ಏನು ಅಂತ ಅನ್ನುವಂಥದ್ದು ಇಲ್ಲೇ ತಿಳಿಸಿದ್ದಾರೆ. ನಿಮಗೆ ಈ ಒಂದು ಟೈಪಿಸ್ಟ್ ಹುದ್ದೆಗೆ ನಿಮಗೆ ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ ಅಂತಂದರೆ ನಿಮಗೆ ಜನರಲ್ ಮೆರಿಟ್ ಇರುವಂಥವ್ರಿಗೆ ಒಂದು ಇನ್ನೂರು ರೂಪಾಯಿಗಳ ನಿಮಗೆ ಒಂದು ಅಪ್ಲಿಕೇಶನ್ ಫೀಸ್ ಇರುತ್ತೆ. Category two A, two B, three A, three B ಇರುವಂಥವ್ರಿಗೆ ನಿಮಗೆ ನೂರು ರೂಪಾಯಿಗಳ ಒಂದು ಒಂದು ಎಕ್ಸಾಮ್ ಅಪ್ಲಿಕೇಶನ್ ಫೀಸ್ ಇರುವಂಥದ್ದು. ನಿಮಗೆ S C S T category one ಇರುವಂಥವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಫೀಸ್ ಇರೋದಿಲ್ಲ ಅಂತಲೇ ಹೇಳ್ಬೋದು. ಫ್ರೀ ಆಫ್ ಕಾಸ್ಟ್ ಆಗಿ ನಿಮಗೆ ಅಪ್ಲಿಕೇಶನ್ ಇರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದಿಷ್ಟು ನಿಮಗೆ ಈ ಒಂದು ಟೈಪಿಸ್ಟ್ ಜಾಬ್ಗೆ ಈ ಒಂದು ಇದಿಷ್ಟು ಫ್ರೆಂಡ್ಸ್ ನಿಮಗೆ ಈ ಒಂದು ಟೈಪಿಸ್ಟ್ ಜಾಬ್ನ ಒಂದು ಇನ್ಫಾರ್ಮೇಶನ್ ಆಗಿತ್ತು. ನಿಮಗೆ ಎರಡನೇದಾಗಿ ಬಂದು ನೋಡ್ಕೋಬೋದು ಪಿಯೋನ್ ಹುದ್ದೆ ಅಂತ ಏನಿದೆ, ಈ ಒಂದು ಪಿಯೋನ್ ಹುದ್ದೆಗಳಿಗೆ ನೋಡ್ಕೋಬೋದು ನೀವು. ಸೇಮ್ ಇದೂ ಸಹ ನಿಮಗೆ ಲಾಸ್ಟ್ ಡೇಟ್ ಬಂದು ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಏನಿದೆ ಇದೇ ಲಾಸ್ಟ್ ಡೇಟ್ ಆಗಿರುತ್ತೆ. ಇದು ನಿಮಗೆ ಪಿಯೋನ್ ಹುದ್ದೆ ಬಂದು ನಿಮಗೆ ಇಪ್ಪತ್ತೆಂಟು ಪೋಸ್ಟ್ಗಳು ಇರುವಂಥದ್ದು. ಪಿಯೋನ್ ಹುದ್ದೆಗೆ ನಿಮಗೆ ಒಂದು ಪೇ ಸ್ಕೇಲ್ ಅಂದರೆ ನಿಮ್ಮ ಸ್ಯಾಲ್ರಿ ಎಷ್ಟು ಸಿಗುತ್ತೆ ಅಂದರೆ ಹದಿನೇಳು ಸಾವಿರದಿಂದ ಸ್ಟಾರ್ಟ್ ಆಗಿ ನಿಮಗೆ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ತನಕನೂ ಸಹ ನಿಮಗೆ ಸ್ಯಾಲ್ರಿ ಸಿಗುತ್ತೆ ಅಂತಲೇ ಹೇಳ್ಕೊಬೋದು ಫ್ರೆಂಡ್ಸ್. ಇದನ್ನು ಸಹ ನಿಮಗೆ ಒಂದು ಕ್ಲಾರಿಫಿಕೇಶನ್ನ ಕೊಟ್ಟಿದ್ದಾರೆ. ಸೊ ಯಾವ್ಯಾವ ಜಾಬು ಯಾರ್ಯಾರಿಗೆ ಮತ್ತು ಯಾವ ಒಂದು ಕ್ಯಾಸ್ಟ್ಗಳಿಗೆ ಸಮುದಾಯಗಳಿಗೆ ಮೀಸಲಿಟ್ಟಿದ್ದಾರೆ ಅನ್ನುವಂಥದ್ದು ಸಹ ನಿಮಗೆ ತೋರಿಸಿದ್ದಾರೆ. ಇದನ್ನು ಸಹ ನಮ್ಮ ಟೆಲಿಗ್ರಾಮ್ ಚಾನಲ್ ಏನಿದೆ ಆ ಒಂದು ಚಾನಲ್ಗೆ ಈ ಒಂದು ನೋಟಿಫಿಕೇಶನ್ ಹಾಕ್ತೀನಿ, ಚೆಕ್ ಮಾಡ್ಕೋಬೋದು. ಈ ಒಂದು ಹುದ್ದೆಗೆ ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಶನ್ ಎಷ್ಟಾಗಿರಬೇಕು ಅಂತಂದರೆ ನೀವು ಮಸ್ಟ್ have tenth examination ಅಂದರೆ ನೀವು ಎಸ್ ಎಸ್ ಎಲ್ ಸಿನ ಮಾಡಿರಬೇಕಾಗತ್ತೆ. ಎಸ್ ಎಸ್ ಎಲ್ ಸಿನ ಪಾಸ್ ಆಗಿರುವಂಥವ್ರು ಈ ಹುದ್ದೆಗೆ ಅರ್ಜಿನ ಹಾಕೋಬೋದು ಮತ್ತು ಕನ್ನಡನ ಓದೋಕ್ಕೆ ಮತ್ತು ಬರೆಯೋಕ್ಕೆ ಬರಬೇಕಾಗತ್ತೆ. ಈ ಒಂದು ಹುದ್ದೆಗಳಿಗೆ ಏಜ್ ರಿಲ್ಯಾಕ್ಸೇಷನ್ ಎಷ್ಟಿರುತ್ತೆ ಅಂತಂದರೆ ನೋಡ್ಕೋಬೋದು ನೀವು. ನಿಮಗೆ ಹದಿನೆಂಟು ವರ್ಷಗಳ ಮಿನಿಮಮ್ ಒಂದು ಏಜ್ ಇರಬೇಕಾಗತ್ತೆ. ನಿಮಗೆ ಮ್ಯಾಕ್ಸಿಮಮ್ ಏಜ್ ಬಂದು ನಿಮಗೆ ಜನರಲ್ ಮೆರಿಟ್ ಇರೋರಿಗೆ ಮೂವತ್ತೈದು ವರ್ಷ, category two A, two B, three A, three B ಇರುವಂಥವ್ರಿಗೆ ಮೂವತ್ತೆಂಟು ವರ್ಷ, S C S T category ಮತ್ತು ಒನ್ ಇರುವಂಥವ್ರಿಗೆ ನಲವತ್ತು ವರ್ಷಗಳ ಒಂದು ಮ್ಯಾಕ್ಸಿಮಮ್ ಏಜು ಇರುವಂಥದ್ದು ಫ್ರೆಂಡ್ಸ್. ನಿಮಗೆ ಈ ಒಂದು ಸೆಲೆಕ್ಷನ್ ಪ್ರೋಸೆಸ್ಸಲ್ಲಿ ಇದಕ್ಕೆ ನಿಮ್ಮ ಪಿಯೋನ್ ಪೋಸ್ಟ್ಗೆ ನಿಮಗೆ ಎಷ್ಟು ಅಪ್ಲಿಕೇಶನ್ ಫೀಸ್ ಇರುತ್ತೆ ಅಂತಂದರೆ, ನಿಮಗೆ ಜನರಲ್ ಮೆರಿಟ್ ಇರೋರಿಗೆ ಇನ್ನೂರು ರೂಪಾಯಿ, two A two B three A three B ಇರುವಂಥವ್ರಿಗೆ ನೂರು ರೂಪಾಯಿ, ಮತ್ತು S C S T category one ಮತ್ತು ನಿಮ್ಮ ಒಂದು ಡಿಸಾಬಿಲಿಟಿ ಯಾರು ಇರ್ತಾರೆ ಅಂಥವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಫೀಸು ಅಪ್ಲಿಕೇಶನ್ ಫೀಸು ಇರೋದಿಲ್ಲ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯಾಗಿರುತ್ತೆ. ಸೊ ನೀವು ಅರ್ಜಿನ ಹಾಕೋಬೋದು ಅಂತಂದರೆ ನಾನು ನಿಮಗೆ ಮೊದಲೇ ತಿಳಿಸಿದೆ. ಇಲ್ಲಿ ನಿಮ್ಗೆ ಏನು ಕಾಣ್ತಾ ಇದೆ, ಎಚ್ ಟಿ ಟಿ ಪಿ ನಿಮಗೆ Bengaluru rural dot D D court dot G O V dot in ಅಂತ ಏನಿದೆ, ಈ ಒಂದು ಅಪ್ಲಿಕೇ ಇದ್ರ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡೈರೆಕ್ಟಾಗಿ ಈ ಒಂದು ಪೇಜಿಗೆ ಬರುತ್ತೆ. ಈ ಒಂದು ಪೇಜಿಗೆ ಬಂದು ನೀವು ಇಲ್ಲಿ ನೋಟಿಫಿಕೇಶನ್ ಇದೆ ನೋಡ್ಕೊಳ್ಳಿ. ನೀವೇನಾದ್ರು ಪೋಸ್ಟ್ ಆಫ್ ಟೈಪಿಂಗ್ ಪೋಸ್ಟ್ಗೆ ಏನಾದ್ರು ಅಪ್ಲಿಕೇಶನ್ ಆಗ್ತಾಯಿದ್ರೆ ಇಲ್ಲಿ ಕ್ಲಿಕ್ ಮಾಡೋ ಒಂದು ಅರ್ಜಿನ ಸಲ್ಲಿಸಿ. ಇಲ್ಲಿ ಪೋಸ್ಟ್ ಆಫ್ ಪಿಯೋನ್ಗೆ ಏನಾದ್ರು ಆಗ್ತಾ ಇದ್ದೀನಿ ಅಂದರೆ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ಅರ್ಜಿನ ಸಲ್ಲಿಸ್ಕೋಬೇಕಾಗಿರುತ್ತೆ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಈ ಒಂದು ಕೋರ್ಟ್ಗೆ ಸಂಬಂಧಪಟ್ಟಂಥ ಫುಲ್ ಅಧಿಸೂಚನೆಯ ಮಾಹಿತಿ ಆಗಿತ್ತು. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಸೊ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ friends. Thank you so much. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.